ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ. ನಗರ ಶಾಸಕ ಯತ್ನಾಳ್ ಭಾಷಣ. ಬ್ರಿಟಿಷ್ ಮಾದರಿಯಲ್ಲಿ ಉಪ್ಪಿನ ಮೇಲೆ ಕರ ವಿಧಿಸಿದಂತೆ ದರ ಏರಿಕೆ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಸರಿಯಾಗಿ ನೀಡ್ತಾ ಇಲ್ಲ. ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ಲಾಭ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಹಾಗಾದ್ರೆ ಕೇವಲ ಮಹಿಳೆಯರಿಗೆ ಮಾತ್ರ ಗ್ಯಾರಂಟಿ ನೀಡಿದ್ರೆ ಸಾಲಲ್ಲ. ಬಿಪಿಎಲ್ ಕಾರ್ಡಿನ ಪುರುಷರಿಗಾದ್ರೂ ಉಚಿತ ಬಸ್ ಪ್ರಯಾಣ ಸೌಲಭ್ಯ ನೀಡಲಿ. ಸರ್ಕಾರದ ಖಜಾನೆ ಖಾಲಿಯಾಗಿದೆ. ಈಗ ಗ್ಯಾರಂಟಿ ಬಂದ್ ಮಾಡಿದ್ರೆ ಅಪಾಯ ಎಂದು ಮುಂದುವರೆಸಿದ್ದಾರೆ. ಚುನಾವಣೆ ಪೂರ್ವ ರಾಹುಲ್ ಗಾಂಧಿ ಕಟಾಕಟ ಎಂದು ಭರವಸೆ ನೀಡಿದ್ರು. ಈಗ ಕಟಾಕಟ ಕೊಡ್ತಿರೋ ಇಲ್ಲ ಪಟಾಪಟ ಕೊಡಬೇಕು ಎಂದು ಮಹಿಳೆಯರು ರಾಹುಲ್ ಗಾಂಧಿಯನ್ನ ಕೇಳಬೇಕು ಎಂದು ಯತ್ನಾಳ್ ಹೇಳಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆ ಆದ್ಮೇಲೆ ಡೀಸೆಲು, ಪೆಟ್ರೋಲು ಎಲ್ಲ ದರಗಳನ್ನ ಹೆಚ್ಚು ಮಾಡಂತ ಕುಡಿ ನೀರಿಂದು ಅದನ್ನು ಜಾಸ್ತಿ ಅನಿವಾರ್ಯ ಇದೆ ಅನ್ನೋಂಥದ್ದು ಉಪಮುಖ್ಯಮಂತ್ರಿ ಹೇಳ್ತಾರೆ.
ಅದೇ ಹಚ್ಚ ಮರ ಎಲ್ಲ ತುರುಕದ್ರ ತುರುಕದ್ರ ಎಲ್ಲ ತುರುಕದ್ರಾಗ ಲೋಗೋ ಕಾಣೋದು
ಅಂದ್ರೆ ಅವರು ಗ್ಯಾರಂಟಿ ಕೊಟ್ಟು ಬಿಟ್ರೆ ಎಲ್ಲಾ ಲೋಕಸಭೆ ಗೆಲ್ತೀವಂತ ಜನರಿಗೆ ಆಸೆ ಆಮಿಷ ಕೊಟ್ಟು ಬಿಟ್ರೆ ಆಯ್ತು ಅನ್ನೋಂಥ ಒಂದು ಪ್ರಯೋಗ ದೇಶದಲ್ಲಿ ಕರ್ನಾಟಕದಲ್ಲಿ ಮಾಡಿತ್ತು. ಅದು ತೆಲಂಗಾಣದಲ್ಲೂ ಸಹ ಯಶಸ್ವಿಯಾಗಿತ್ತು. ಆದ್ರೆ ಅದೇ ಪ್ರಯೋಗವನ್ನು ಇಡೀ ದೇಶದ ಮೇಲೆ ಮಾಡ್ಲಿಕ್ಕೆ ಹೋದ್ರು. ರಾಹುಲ್ ಗಾಂಧಿ ಕಟಾಕಟ್ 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 ಅಂತ ಹೇಳಿ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಹಾಕ್ತೀನಿ ಅಂದಿದ್ರು, ವಿಫಲ ಆಗ್ಯಾರ. ಅದಕ್ಕ ಈಗ ಎಲ್ಲ ಟ್ಯಾಕ್ಸ್ ಹೆಚ್ಚು ಮಾಡಿದ್ರೆ ಇದು ಸುಮಾರು ಒಂದು ತಿಂಗಳಿಗೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗ್ತದೆ. ಇವತ್ತು ಗ್ಯಾರಂಟಿಗಳಿಗೆ ಒಂದು ಹತ್ತರಿಂದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬೇಕು. ಇದನ್ನ ಅಲ್ಲಿ ಹಾಕೊಂಡು ಒಂದ್ ಕಡೆ ಹೊರೆ ಮಾಡ್ತಾರೆ. ಯಾರು ಬಡವ್ರ ಮನ್ಯಾಗೂ ಒಂದು ಮೋಟರ್ ಸೈಕಲ್ ಐತೆ, ಯಾಕಂದ್ರೆ ದುಡಿಲಿಕ್ಕೆ ಹೋಗ್ಬೇಕಾದ್ರೆ ಇವತ್ತು ಗೌಂಡಿ ಮಾಡೋ ಒಂದ್ ಮನ್ಯಾಗೂ ಒಂದು ಸಣ್ಣ ವಾಹನ ಐತೆ. ಯಾಕಂದ್ರೆ ಅವ್ನು ನಾಲ್ಕೈದು ಮಂದಿನ ಕರ್ಕೊಂಡವ ತನ್ನ ತೆಗೆದ ಕೆಲ್ಸಕ್ಕೆ ಹೋಗ್ತಾನೆ. ಆದ್ರೆ ಇವತ್ತು ಸರ್ಕಾರ ಏನು ಒಂದ್ ಕಡೆ ಕೊಟ್ಟಂಗ್ ಮಾಡಿ ಇನ್ನೊಂದು ಕಡೆ ಟ್ಯಾಕ್ಸ್ ಮೂಲಕ ಈಗ ನೋಡ್ರಿ, ಮೊದಲ ಎರಡು ರೂಪಾಯಿ ಮೂವತ್ತು ಪೈಸೆ ಆಯ್ತು ಒಂದು ಯೂನಿಟಿಗೆ, ಇವತ್ತು ಏಳು ರೂಪಾಯಿ ಆಗೈತೆ. ಎಲ್ಲಿನೂ ಸಹ ಇವರು ಫ್ರೀಯಾಗಿ ಕೊಡುವಂಥದ್ದು ಯಾವುದೇ ಯೋಜನೆ ಸಕ್ಸಸ್ ಆಗಿಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ದಿನದಿಂದ ದಿನ ಬೆಲೆ ಏನು ಏರ್ಸ್ತಾ ಇದ್ದೀರಿ ಎಲ್ಲ ವಾಪಸ್ ತಗೋರಿ, ಇಲ್ಲ ಅಂದ್ರೆ ಇನ್ನೂ ಇದರ ಪರಿಣಾಮ ಮುಂದಿನ ದಿವಸಗಳಲ್ಲಿ ನಾವು ವಿಧಾನಸಭೆಯಲ್ಲೂ ಸಹ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ.
ಸರ್, ಈಗ ಗೋವಾದಲ್ಲಿ ನಿಮ್ದೇ ಸರ್ಕಾರದಲ್ಲಿ ಇವತ್ತು ಅಲ್ಲಿ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದ್ದಾರೆ ಸರ್. ಗೋವಾದ ಗೋವಾದಲ್ಲಿ
ನಾವು ಕರ್ನಾಟಕದ ಮಾತಾಡಕತ್ತೀವಿ, ಗೋವಾದಲ್ಲ.
ಅಲ್ಲ, ಗೋವಾದ ಅಲ್ಲ ಸರ್, ಗೋವಾದಲ್ಲಿ
ನಾ ನಾ ಗೋವಾದ ಲೀಡರ್ ಅಲ್ಲ, ನಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಲ್ಲ.
ಅಲ್ಲ ಅಲ್ಲ ಸರ್.
ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ, ಈ ರಾಜ್ಯವನ್ನು ಲೂಟಿ ಹೊಡೆದು ತೈಲ ಬೆಲೆ ಏರಿಕೆ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ,
ಎಲ್ಲ ಮುಗಿದ ಮ್ಯಾಗ ಹೋದ್ರ. ಈಗ ಕೇಂದ್ರ ಎಷ್ಟೇ ಹಣ ಕಲೆಕ್ಷನ್ ಮಾಡಿದ್ರು ಅದ್ರ ತಕ್ಕಂತೆ ದೇಶದ ಜನರಿಗೆ ಒಳ್ಳೆ ರಸ್ತೆ ಕೊಟ್ಟಿದೆ. ಇವತ್ತು ಎಂತಿಂದ ಹೈವೇ ಆಗಿದೆ ದೇಶದಲ್ಲಿ. ಇವತ್ತು ಸಿ ಎನ್ ಜಿ ಬಂತು, ಎಲ್ಲೇ ಸೋಲಾರ್ ಪ್ರತಿಯೊಂದು ಕುಟುಂಬಕ್ಕೂ ಮ್ಯಾಗ ಸೋಲಾರ್ ಲೈಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲೇ ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ರಹಿತ ಸರ್ಕಾರ, ಹತ್ತು ವರ್ಷ ಒಂದು ಭ್ರಷ್ಟಾಚಾರ ತೆಗಿಲಿಕ್ಕೆ ವಿರೋಧ ಪಕ್ಷಗಳಿಗಾಗಿಲ್ಲ. ಇವರು ತಮ್ಮ ತಾಕತ್ತಿದ್ರೆ ನರೇಂದ್ರ ಮೋದಿ ಮ್ಯಾಗ ಒಂದೇ ರೂಪಾಯಿ ಭ್ರಷ್ಟಾಚಾರ ತೆಗಿಲಿ, ಅದು ತೆಗಿಲಿಕ್ಕಾಗಿಲ್ಲ. ನಾವ್ ಏನೇ ಇದ್ರು ಏನೇ ಇದು ತೈಲ ಬೆಲೆ ಬಗ್ಗೆ ಹೇಳಿದ್ರು, ತೈಲ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏರುವುದು ಇಳಿದಿರ್ತದೆ. ಅದು ಕಂಪ್ನಿಗಳಿಗೆ ಅಧಿಕಾರ ನಾವು ಕೊಟ್ಟಿವಿ. ಕಡಿಮೆ ಆದಾಗ ಕಡಿಮೆ ಮಾಡ್ತಾರೆ, ಹೆಚ್ಚಾದಾಗ ಹೆಚ್ಚು ಮಾಡ್ತಾರೆ. ಅದ್ರದ್ದು ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಇವತ್ತಿಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ, ಯಾವಾಗ ವಿಶ್ವದಲ್ಲಿ ಕ್ರೂಡ್ ಆಯಿಲ್ ಬೆಲೆ ಹೆಚ್ಚಾಗ್ತದೆ ಅವಾಗ ರೇಟ್ ಏರ್ಸಿರ್ತಾರ, ಬೆಲೆ ಕಡಿಮೆ ಆಯ್ತಂದ್ರೆ ಅದು ಇಳಿತದೆ.
ಸರ್, ಈಗ ಸೂರಜ್ ರೇವಣ್ಣ ಒಂದು ಪ್ರಕರಣ ಆ, ಹೊರಗಡೆ ಬಂದಿದೆ ಸರ್, ಸಲಿಂಗ ಕಾಮ ಪ್ರಕರಣ.
ಆ
ಸೂರಜ್ ರೇವಣ್ಣ.
ಸೂರಜ್ ರೇವಣ್ಣ ಸರ್, ಪ್ರಜ್ವಲ್ ಆಯ್ತು ಸರ್, ಈಗ ಸೂರಜ್ ಇಂದು ಸಲಿಂಗ ಕಾಮ ಪ್ರಕರಣ ಸರ್.
ನೋಡ್ರಿ, ಅದು ಏನೇ ನಡೆದತ್ತೋ ಅದು ತನಿಖೆ ಆಗ್ತದ. ನಾ ಅದ್ರ ಬಗ್ಗೆ ನಾ ಹೇಳ್ತೀನಿ.
Yes sir, thank you.